Hi friends, welcome back to my channel. ನಾನು ಲಂಗ ಬ್ಲೌಸ್, ಲಂಗದ ಮೇಲೆ ಹಾಕುವಂಥ ಬ್ಲೌಸ್ನ ಸ್ಟಿಚ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಫಸ್ಟು ಕ್ಲಾತ್ನ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಫೋಲ್ಡ್ ಮಾಡ್ಕೊಂಡ್ಮೇಲೆ ಅದನ್ನು ಮತ್ತೆ ಈ ರೀತಿ ಫೋಲ್ಡ್ ಮಾಡಬೇಕು. ಡಬಲ್ ಸೈಡು, ಫ್ರಂಟು ಮತ್ತು ಬ್ಯಾಕ್ ಒಟ್ಟಿಗೆ ಕಟ್ ಮಾಡ್ತೀವಿ. ಅದಕ್ಕೋಸ್ಕರ ಲೆಂತ್ ಇದು ಎಷ್ಟಿದೆಯೋ ಅಷ್ಟು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬ್ಲೌಸ್ ಲೆಂತ್ ಎಷ್ಟು ಬೇಕೋ ಅಷ್ಟನ್ನು ನೀವು ನೋಡಿಕೊಂಡು ಮಾರ್ಕ್ ಮಾಡ್ಕೋಬೇಕು. ಮೇಲೆ ಹಾಫ್ ಇಂಚು ಸ್ಟಿಚಿಂಗಿಗೆ ಬಿಡಬೇಕು, ಮತ್ತು ಕೆಳಗೆ ಫೋಲ್ಡಿಂಗಿಗೆ 1 ಇಂಚ್ ಆದರೂ ಬೇಕಾಗುತ್ತೆ. ನಾನೀಗ ಫುಲ್ ಯೂಸ್ ಮಾಡೋದ್ರಿಂದ ಈ ರೀತಿ ಮೆಸರ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಎಷ್ಟಿದೆಯೋ ಅಷ್ಟು ತೊಗೊಳ್ತಾ ಇದ್ದೀನಿ. ನೆಕ್ಸ್ಟು ಶೋಲ್ಡರ್ ಎಷ್ಟು ತೊಗೋಬೇಕು ಅಂದರೆ ಅವ್ರದ್ದು ಬಾಡಿ ಮೆಸರ್ಮೆಂಟ್ ಪ್ರಕಾರ ಮೈ ಅಳತೆ, ಮೈ ಸುತ್ತಳತೆ 31 ಇದೆ. ಅದನ್ನು 6 ಭಾಗ ಮಾಡಬೇಕು. 6 ಭಾಗ ಮಾಡಿದಾಗ ಎಷ್ಟು ಬರುತ್ತೋ ಅಷ್ಟನ್ನು ನೀವು ತೊಗೊಳ್ಳಿ. ನಿಮ್ಮ ಅಳತೆ ಯಾವುದಿದೆಯೋ ಅದನ್ನು 6 ಭಾಗ ಮಾಡಿ. ಮೈ ಸುತ್ತಳತೆ ಅಂದರೆ ಅಪ್ಪರ್ ಚೆಸ್ಟ್ ಎಷ್ಟಿರುತ್ತೋ ಅದನ್ನು 6 ಭಾಗ ಮಾಡಿದಾಗ ಎಷ್ಟು ಬರುತ್ತೋ ಅಷ್ಟು ತೊಗೊಳ್ಳಿ. ಇದು 5.25 ಬರುತ್ತೆ. 5.25ಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಇದು ಸಿಂಪಲ್ ಬ್ಲೌಸು. ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಕೂಡ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬಿಗಿನರ್ಸ್ಗೆ ಹೆಲ್ಪ್ ಆಗುತ್ತೆ. ಡಿಸೈನ್ ಎಲ್ಲ ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ತೋರಿಸ್ತೀನಿ. ಮತ್ತು ಲಂಗಾದ್ದು ಸ್ಟಿಚಿಂಗು ಮತ್ತು ಕಟ್ಟಿಂಗ್ ಎಲ್ಲ ನಾನು ಲಾಸ್ಟ್ ವಿಡಿಯೋದಲ್ಲಿ ಮಾಡಿದ್ದೀನಿ. ನನ್ನ ಚಾನಲ್ನ ಓಪನ್ ಮಾಡಿ ನೋಡಿ, ನಿಮಗೆ ಸಿಗುತ್ತೆ. ಈಗ ಇಲ್ಲಿ 5.25ಗೆ ಮಾರ್ಕ್ ಮಾಡಿಕೊಂಡೆ, ಮತ್ತು ಅರ್ಧ ಇಂಚು ಮುಂದೆ ಮಾರ್ಕ್ ಮಾಡಿಕೊಂಡೆ. ಯಾಕೆ ಅಂದರೆ ಈ ರೀತಿ ಕ್ರಾಸಾಗಿ ತೊಗೋಬೇಕು, ಆವಾಗ ಶೇಪ್ ನೀಟಾಗಿ ಬರುತ್ತೆ. ಹಾಫ್ ಇಂಚ್ ಕ್ರಾಸ್ ಆಗಿದೆ ಈ ಲೈನು. ಈಗ ಇಲ್ಲಿ 3/4 ಇಂಚ್ಗೆ ನಾನು ಈ ರೀತಿ ಶೇಪ್ ಕೊಡ್ತಾಯಿದ್ದೀನಿ. ಆರ್ಮೋಲ್ ರೌಂಡಿಂಗ್ ಶೇಪ್ ಇದು ಈ ಥರ ಬರುತ್ತೆ. ಮತ್ತು ಈಗ ಸುತ್ತಳತೆ 31 ಇಂಚಿದೆ ಅಲ್ಲ, ನಾವು ಇವಾಗ ಎಷ್ಟು ತಗೋಬೇಕು ಅಂದರೆ ನೋಡಿ, 31 ಇಂಚು, 31 ಇಂಚಿದೆ ಸುತ್ತಳತೆ. ಅದಕ್ಕೆ 4 ಇಂಚನ್ನ ನಾನು ಸೇರಿಸ್ತಾ ಇದ್ದೀನಿ. ಏಕೆಂದರೆ ಸ್ವಲ್ಪ ಲೂಸ್ ಇರಬೇಕು ಲಂಗದ ಮೇಲೆ ಹಾಕೊಳ್ಳುವಂಥ ಬ್ಲೌಸು, ಇದು ಸ್ಯಾರಿ ಬ್ಲೌಸಲ್ಲ. ಸೊ ಟೋಟಲಾಗಿ 4 ಇಂಚು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. 34 ಇಂಚ್ ಆಗುತ್ತೆ. ಅದಕ್ಕೆ ನಾವು ಇವಾಗ ಅದರಲ್ಲಿ 4ನೇ ಭಾಗ ತಗೋಬೇಕು. 4ನೇ ಭಾಗ ಅಂದರೆ ಈಗ ನಾವು ಮೈ ಸುತ್ತಳತೆ ಎಷ್ಟಿರುತ್ತೋ ಅದಕ್ಕೆ 4 ಇಂಚು ಸೇರಿಸಿದಾಗ ಎಷ್ಟು ಬರುತ್ತೋ ಅದನ್ನು 4 ಭಾಗ ಮಾಡಿದಾಗ ಎಷ್ಟು ಬರುತ್ತೆ ಅಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೋಬೇಕು. ನೀವು ಯಾವುದೇ ಅಳತೆ ತೊಗೊಳ್ಳಿ, ಅದಕ್ಕೆ ಈ ರೀತಿ ಮಾಡಿ. ಸ್ವಲ್ಪ ಫಿಟ್ಟಿಂಗ್ ಬೇಕು ಅಂದರೆ 3 ಇಂಚನ್ನ ಆ್ಯಡ್ ಮಾಡಿ. ನಾನೀಗ 4 ಇಂಚನ್ನ ಸೇರಿಸಿ ಅದರಲ್ಲಿ 4ನೇ ಭಾಗನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಮಾರ್ಕ್ ಮಾಡ್ಕೊಂಡ್ಮೇಲೆ ನೀವು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ಗೆ ಅಂತ ಬಿಡಬೇಕಾಗುತ್ತೆ. 1.5ರಿಂದ 2 ಇಂಚು ನೀವು ಸ್ಟಿಚಿಂಗ್ ಮಾರ್ಜಿನ್ಗೆ ಬಿಡ್ಬೋದು. ಈಗ ಸೊಂಟದ ಉದ್ದ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ, ಮತ್ತು ಸುತ್ತಳತೆ ಎಷ್ಟಿದೆಯೋ ಅಷ್ಟಕ್ಕೆ ಮಾರ್ಕ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಈ ಮೆಜರ್ಮೆಂಟ್ ಏನಿದೆಯೋ ಅಷ್ಟೇ ಇಲ್ಲೂ ಕೂಡ ತಗೊಂಡಿದ್ದೀನಿ.
ಈ ರೀತಿ ಶೇಪ್ ಕೊಡಬೇಕು. ಇಲ್ಲಿ ಒಂದು 3 ಇಂಚು ನಾವು ಸೈಡಲ್ಲಿ ಓಪನ್ ಇಡೋದ್ರಿಂದ ಅಲ್ಲಿ ಸ್ಟ್ರೈಟಾಗಿ ಸ್ಟಿಚಿಂಗ್ ಮಾರ್ಜಿನ್ ಒಂದು 2 ಇಂಚಸ್ ಬಿಡಿ. ಇಲ್ಲಿ 1 ಇಂಚ್ ಅಷ್ಟೇ ಸಾಕಾಗುತ್ತೆ, ಯಾಕೆಂದರೆ ಇಲ್ಲಿ ಫೋಲ್ಡಿಂಗ್ ಮಾಡ್ತೀವಿ, ಓಪನ್ ಇರುತ್ತೆ. ಈ ರೀತಿ ಶೇಪ್ನ ಕೊಡಬೇಕು. ನೆಕ್ ವಿಡ್ತ್ ಅದು ನಾನು ಕ್ಯಾನ್ವಾಸಲ್ಲಿ ಅಟ್ಯಾಚ್ ಮಾಡೋದ್ರಿಂದ ಅದನ್ನು ನಾನಿಲ್ಲಿ ಕಟ್ ಮಾಡ್ತಾಯಿಲ್ಲ. ನೋಡಿ, ಇಲ್ಲಿ 1 ಇಂಚ್ ಅಷ್ಟೇ ಇಲ್ಲಿ ಎಕ್ಸ್ಟ್ರಾ ಬಿಡಬೇಕು, ಯಾಕೆ ಅಂದರೆ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡ್ತೀವಿ ನಾವು, ಇದನ್ನು ಓಪನ್ ಮಾಡ್ತೀವಿ, ಅದರಿಂದ ಸೈಡ್ ಓಪನ್ ಸ್ಲಿಟ್ ಸ್ಟಿಚ್ ಮಾಡ್ತೀವಲ್ಲ ಅದಕ್ಕೋಸ್ಕರ. ಇದಕ್ಕೆ ನಾನು ಲೈನಿಂಗ್ ಅಟ್ಯಾಚ್ ಮಾಡ್ತಾಯಿಲ್ಲ, ಅವರು ಲೈನಿಂಗ್ ಬೇಡ ಅಂತ ಹೇಳಿದ್ದಾರೆ ಕಸ್ಟಮರ್, ಆದ್ದರಿಂದ ಅದೇ ರೀತಿ ಅದೇ ಮೈನ್ ಕ್ಲಾತಲ್ಲೇ ಕಟ್ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಲೈನಿಂಗ್ ಕ್ಲಾತ್ನ ಫಸ್ಟು ಈ ರೀತಿ ಕಟ್ ಮಾಡಿಕೊಂಡು ಆಮೇಲೆ ಮೈನ್ ಕ್ಲಾತ್ಗೆ ಅಟ್ಯಾಚ್ ಮಾಡ್ಕೊಳ್ಳಿ, ಇನ್ನೂ ನೀಟಾಗಿ ಬರುತ್ತೆ. ಇದು ಆರ್ಮೋಲ್ ರೌಂಡಿಂಗು 4 ಪೀಸ್ನ ಸೇರಿಸಿ ಕಟ್ ಮಾಡ್ತಾಯಿದ್ದೀನಿ. ಆಮೇಲೆ ಸಪ್ರೇಟ್ ಮಾಡಿ ಫ್ರಂಟ್ ಸೈಡ್ದು ಸ್ವಲ್ಪ ಶೇಪ್ ಕೊಡಬೇಕು. ಇಲ್ಲಿ ಶೋಲ್ಡರ್ ಹತ್ರ ಓಪನ್ ಮಾಡಿದ್ದೀನಿ. ಇದು ಒಟ್ಟಿಗೆ ಕಟ್ ಮಾಡಿದ್ದೀನಿ ಬ್ಯಾಕ್ ಮತ್ತು ಫ್ರಂಟು. ಸೊ ಇವಾಗ ಸಪ್ರೇಟ್ ಮಾಡ್ತಾಯಿದ್ದೀನಿ. ಈಗ ಫ್ರಂಟ್ ಶೇಪು ಆರ್ಮೋಲ್ದು ಒಂದು 1/4 ಇಂಚ್ ಒಳಗಡೆ ತಗೋಬೇಕು ಈ ರೀತಿ. ನಾನು ಬ್ಲೌಸ್ ಕಟ್ಟಿಂಗ್ ಎಲ್ಲ ತೋರಿಸಿದ್ದೀನಲ್ಲ, ಅದು ನಾವು ಸಪ್ರೇಟ್ ಕಟ್ ಮಾಡ್ತೀವಿ. ಬಟ್ ಇದು ಲಂಗ ಬ್ಲೌಸ್ ಇರೋದ್ರಿಂದ ಇದು ನಾವು ಒಟ್ಟಿಗೆ ಕಟ್ ಮಾಡ್ತೀವಿ, ಯಾಕೆಂದರೆ ಅಷ್ಟೊಂದು ಡಿಫ್ರೆನ್ಸ್ ಇರಲ್ಲ ಫ್ರಂಟು ಮತ್ತು ಬ್ಯಾಕು. ಇದಾಯಿತು. ಈಗ ಸ್ಲೀವ್ಸ್ಗೆ ಈ ರೀತಿ ಸೀದಾ ಇದೆ ಬಟ್ಟೆ, ಇದು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಮತ್ತೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ, ಡಬಲ್ ಫೋಲ್ಡು. ಲೆಂತ್ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಫಸ್ಟು ನಾವು ಸ್ಲೀವ್ಸ್ನ ಕಟ್ ಮಾಡಿ ಹೊಲಿಯೋದಕ್ಕೆ ಎಷ್ಟು ಬೇಕು ಬಟ್ಟೆ ಅಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೋಬೇಕು. 1 ಇಂಚ್ ಮಾಡಿದ್ದೀನಿ ನಾನು. ಮತ್ತು ರೆಡಿ ನಿಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ನೀವು ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಮೇಲೆ ಹಾಫ್ ಇಂಚು ಸ್ಟಿಚಿಂಗೋಸ್ಕರ ಬಿಡಬೇಕಾಗುತ್ತೆ. ಸ್ಲೀವ್ಸ್ ಅಟ್ಯಾಚ್ ಮಾಡ್ತೀವಲ್ಲ ಅದಕ್ಕೋಸ್ಕರ ಅಲ್ಲಿ ಹಾಫ್ ಇಂಚ್ ನಾವು ಎಕ್ಸ್ಟ್ರಾ ತೊಗೋಬೇಕು. ಮತ್ತು ಇದು ಡೌನ್ ಬಂದು ಈ ಅಳತೆ ಪ್ರಕಾರ 3 ಇಂಚ್ ತೊಗೊಂಡ್ರೆ ಸಾಕು. 2.75ರಿಂದ 3 ಇಂಚ್ ತೊಗೊಂಡ್ರೆ ಇದು 30 ಇಂಚು ಸುತ್ತಳತೆ ಇರೋದ್ರಿಂದ 10ನೇ ಭಾಗ ತೊಗೋಬೇಕು. ಮತ್ತು ಇಲ್ಲಿಂದ ನಾವು ಆರ್ಮೋಲ್ ರೌಂಡಿಂಗ್ ಎಷ್ಟಿರುತ್ತೋ ಅದರಲ್ಲಿ ಹಾಫ್ ಇಂಚ್ ಕಡಿಮೆ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಂಡು ಈ ರೀತಿ ಕಟ್ ಮಾಡಿ. ಸ್ಲೀವ್ಸ್ ಯಾವ ರೀತಿ ಕಟ್ ಮಾಡಬೇಕು ಬಾಡಿ ಮೆಜರ್ಮೆಂಟ್ ಪ್ರಕಾರ ಅಂತ ನಾನು ಒಂದು ವಿಡಿಯೋನ ಆಲ್ರೆಡಿ ತೋರಿಸಿದ್ದೀನಿ. ನೀವು ನನ್ನ ಚಾನಲ್ ಓಪನ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಆರ್ಮೋಲ್ ರೌಂಡಿಂಗ್ ಎಷ್ಟಿದೆ, 7.5 ಇದೆ.
7.5 ಇದ್ದಾಗ ಇಲ್ಲಿಂದ ನಾವು ಅರ್ಧ ಇಂಚ್ ಕಡಿಮೆ 7.5 7ಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ವಿ. ಈಗ ನೋಡಿ ಆರ್ಮೋಲ್ ರೌಂಡಿಂಗ್ ಚೆಕ್ ಮಾಡ್ತಾ ಇದ್ದೀನಿ, ಇಲ್ಲಿಗೆ ಬರುತ್ತೆ. ಇದು ಸ್ಟಿಚಿಂಗು ಕೂಡ ತೋರಿಸ್ಬೇಕು, ಅದರಿಂದ ನಾನು ಶಾರ್ಟಾಗಿ ಹೇಳ್ತಾ ಇದ್ದೀನಿ. ನೀವು ಸ್ಲೀವ್ಸ್ ಕಟ್ಟಿಂಗ್ ಅರ್ಥ ಆಗಿಲ್ಲ ಅಂದರೆ ನಾನು ಇನ್ನೊಂದು ವೀಡಿಯೋ ಮಾಡಿದ್ದೀನಿ ಸ್ಲೀವ್ಸ್ ಕಟ್ಟಿಂಗ್ ಯಾವ ರೀತಿ ತೊಗೋಬೇಕು ಅಂತ, ಬಾಡಿ ಮೆಸರ್ಮೆಂಟು ಅದರಲ್ಲಿ ನೋಡಿ, ಅದೇ ಪ್ರಕಾರ ಮಾಡಿದ್ರೆ ಆಯಿತು. ಇದು ಬ್ಯಾಕ್ ಶೇಪು ಒಟ್ಟಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಸಪ್ರೇಟ್ ಮಾಡಿ ಫ್ರಂಟ್ ಶೇಪ್ ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಹೀಗೆ 1/4 ಇಂಚ್ ಮಾತ್ರ ಈ ರೀತಿ ಶೇಪ್ ಕೊಡಬೇಕು. ಇದಾಯಿತು. ನೆಕ್ಸ್ಟ್ ಇವಾಗ ಕ್ಯಾನ್ವಾಸ್ ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ ಕ್ಯಾನ್ವಾಸ್ನ, ಒಂದು ಲೈನ್ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕು ಡೀಪ್ ಅಷ್ಟಕ್ಕೆ ನೀವು ಈ ರೀತಿ ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕ್ಕೊಳ್ಳಿ. ಮತ್ತು ಮೇಲೆ ಹಾಫ್ ಇಂಚ್ ಸ್ಟಿಚಿಂಗೋಸ್ಕರ ನೆಕ್ ವಿಡ್ತು 2, 2.5 ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ತೊಗೋಬಹುದು. ಶೋಲ್ಡರ್ ಮೇಲೆ ಡಿಪೆಂಡ್ ಆಗುತ್ತೆ. ಶೋಲ್ಡರಲ್ಲಿ ನೀವು ಶೋಲ್ಡರ್ 6 ತೊಗೊಂಡಿದ್ರೆ 3 ತೊಗೊಂಡ್ರೂ ನಡೆಯುತ್ತೆ ನೆಕ್ ವಿಡ್ತು. ನಿಮಗೆ ಬ್ರಾಡ್ ಜಾಸ್ತಿ ಬೇಡ ಅಂದರೆ ಕಡಿಮೆ ತೊಗೊಳ್ಳಿ. ಈ ರೀತಿ ಶೇಪ್ ಕೊಡ್ತಾಯಿದ್ದೀನಿ ನೋಡಿ. ನಾನು ಫುಲ್ ಅದು ನೆಕ್ ವಿಡ್ತ್ ಹತ್ರ ಫುಲ್ ಕಟ್ ಮಾಡೋದಿಲ್ಲ, ಈ ರೀತಿ ಕಟ್ ಮಾಡ್ತೀನಿ. ನೀವು ಯಾವುದೇ ಶೇಪ್ ತೊಗೊಂಡ್ರು ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ನೆಕ್ ವಿಡ್ತು ಹೆಚ್ಚು ಕಮ್ಮಿ ಬರೋದಿಲ್ಲ, ಕರೆಕ್ಟಾಗಿ ಬರುತ್ತೆ ನೀವು ಅಟ್ಯಾಚ್ ಮಾಡ್ಕೊಳ್ಳೋವಾಗ. ಯಾವ ಶೇಪ್ ಆದರೂ ಸರಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ನೋಡಿ, ಇದು ಫ್ರಂಟ್ ಸೈಡ್ ಆಯಿತು. ಬ್ಯಾಕ್ ಸೈಡು ರೌಂಡ್ ಶೇಪ್ ಕೊಡ್ತೀನಿ. ಅದಕ್ಕೂ ಕೂಡ ಈ ರೀತಿ 1 ಇಂಚು ಮಾರ್ಜಿನ್ ಬಿಡಿ. ಮತ್ತು ರೆಡಿ ನಿಮ್ಗೆ ಎಷ್ಟು ಬೇಕು ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಮೇಲೆ ಹಾಫ್ ಇಂಚು ಸ್ಟಿಚಿಂಗೋಸ್ಕರ ಮಾರ್ಜಿನ್ ಬಿಡಿ. ಮತ್ತು ಸ್ಟ್ರೈಟಾಗಿ ಈ ರೀತಿ ಲೈನ್ ಹಾಕ್ಕೊಂಡು ಸೇಮ್ ನೆಕ್ ವಿಡ್ತ್ ಎಷ್ಟಿದೆಯೋ ಅಷ್ಟಕ್ಕೆ ರೆಡಿ ಎಷ್ಟಿರುತ್ತೆ ಎಷ್ಟು ಬೇಕೋ ಅಷ್ಟಕ್ಕೆ ನೀವು ಮಾರ್ಕ್ ಮಾಡ್ಕೋಬೇಕು. ಮತ್ತು ಈ ರೀತಿ ಶೇಪ್ ಕೊಡಬೇಕು. ಕೆಲವರು ಇದನ್ನು ನೆಕ್ ವಿಡ್ತ್ ಹತ್ರ ಫುಲ್ ಕಟ್ ಮಾಡಿಬಿಡ್ತಾರೆ, ಆವಾಗ ಎಕ್ಸ್ಪೆಂಡ್ ಆಗುತ್ತೆ ಅದು ನೆಕ್ ವಿಡ್ತು. ಈ ರೀತಿ ಕಟ್ ಮಾಡೋದ್ರಿಂದ ನೀಟಾಗಿ ಬರುತ್ತೆ ಶೇಪ್ಸು, ಬೇಗ ಸ್ಟಿಚ್ ಮಾಡಬಹುದು.
ಇದಾಗಿದೆ ಫ್ರೆಂಡ್ಸ್. ಈಗ ಬ್ಯಾಕ್ ಶೇಪ್ ಆಯಿತು, ಇದು ಫ್ರಂಟ್ ಶೇಪ್. ನೋಡಿ, ಈ ಥರ ಕ್ಯಾನ್ವಾಸ್ನ ಅಟ್ಯಾಚ್ ಮಾಡ್ಕೋಬೇಕು. ಲೈನಿಂಗ್ ಕ್ಲಾತ್ ಮೇಲೆ ಅಟ್ಯಾಚ್ ಮಾಡ್ಕೋಬೇಕು, ಬಟ್ ಇದು ನಾನು ಮೇಯ್ನ್ ಕ್ಲಾತಲ್ಲೇ ಸ್ಟಿಚ್ ಮಾಡ್ತಾ ಇದ್ದೀನಿ ವಿತೌಟ್ ಲೈನಿಂಗು. ಅದರಿಂದ ಅದೇ ಕ್ಲಾತಲ್ಲಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾನ್ವಾಸ್ ಯಾವ ಶೇಪಲ್ಲಿರುತ್ತೋ ಆ ಶೇಪಲ್ಲಿ ಅಟ್ಯಾಚ್ ಮಾಡ್ಕೋಬೇಕು ಈ ಥರ. ಬ್ಯಾಕ್ ಸೈಡು ಕೂಡ ಸೇಮ್ ಇದೇ ಥರನೇ ಕ್ಯಾನ್ವಾಸ್ನ ಅಟ್ಯಾಚ್ ಮಾಡೋದು. ಸುತ್ತ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ಫೋಲ್ಡ್ ಮಾಡಿ ಇದ್ರ ಮೇಲೆ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟು ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಆಗುತ್ತೆ. ಇದನ್ನು ಇವಾಗ ಫ್ರಂಟ್ ಸೈಡಲ್ಲಿ ಅಟ್ಯಾಚ್ ಮಾಡಬೇಕು. ಫ್ರಂಟ್ ಶೇಪು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ, ಫೋಲ್ಡ್ ಮಾಡಿಕೊಂಡು ಮಿಡಲಲ್ಲಿ. ಆವಾಗ ಡಿಸೈನು ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ ಆ ರೀತಿ ಬರೋದಿಲ್ಲ, ಹೆಚ್ಚು ಕಮ್ಮಿ ಆಗೋಲ್ಲ. ಈ ರೀತಿ ಕರೆಕ್ಟಾಗಿ ಮಿಡಲಲ್ಲಿ ಮಾರ್ಕ್ ಮಾಡಿಕೊಂಡು ಫೋಲ್ಡಿಂಗ್ ಮಾಡ್ಕೊಂಡು ಈ ರೀತಿ ಫೋಲ್ಡ್ ಮಾಡಿಕೊಂಡು ಮಾರ್ಕ್ ಮಾಡಿಕೊಂಡು ಅಟ್ಯಾಚ್ ಮಾಡೋದ್ರಿಂದ ಡಿಸೈನ್ ಕರೆಕ್ಟಾಗಿ ಕೂರುತ್ತೆ. ನೋಡಿ, ಈ ಥರ ಇಟ್ಕೋಬೇಕು. ಇಲ್ಲಾಂದರೆ ನೀವು ಗುಂಟು ಪಿನ್ಗಳನ್ನು ಬೇಕಾದರೆ ಹಾಕ್ಕೊಂಡು ಕರೆಕ್ಟಾಗಿ ಜೋಡಿಸ್ಕೊಂಡು ಸ್ಟಿಚ್ ಮಾಡಬಹುದು. ಈಗ ನಾನು ಕ್ಯಾನ್ವಾಸ್ ಪಕ್ಕದಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಬರಬಾರ್ದು, ಕ್ಯಾನ್ವಾಸ್ ಪಕ್ಕದಲ್ಲೇ ಬರಬೇಕು. ಮಧ್ಯೆ ಗ್ಯಾಪ್ ಕೂಡ ಇರಬಾರ್ದು. ಕ್ಯಾನ್ವಾಸ್ ಎಷ್ಟು ಪಕ್ಕದಲ್ಲೇ ಆದಷ್ಟು ಸ್ಟಿಚ್ ಮಾಡಿ. ಮತ್ತು ಈ ರೀತಿ ಕಾರ್ನರ್ಸಲ್ಲಿ ಸೂಜಿನ ಇಳಿಸ್ಬಿಟ್ಟು ಈ ಥರ ತಿರುಗಿಸ್ಕೊಂಡು ಸ್ಟಿಚ್ ಮಾಡಿ. ಆವಾಗ ನಾವು ಯಾವ ಶೇಪ್ ಕೊಟ್ಟಿದ್ದೀವೋ ಆ ಶೇಪ್ ನೀಟಾಗಿ ಬರುತ್ತೆ. ನಾವು ಸ್ಟಿಚಿಂಗು ದೂರ ಹಾಕಿದ್ರೆ ಕ್ಯಾನ್ವಾಸ್ಗಿಂತ ಶೇಪೇ ಹೋಗುತ್ತೆ. ಶೇಪ್ ನಾವು ಯಾವ ಶೇಪ್ ಕೊಟ್ಟಿದ್ದೀವೋ ಅದೇ ಬರಬೇಕು ಅಂದರೆ ಅದ್ರ ಪಕ್ಕದಲ್ಲೇ ನಾವು ಸ್ಟಿಚ್ ಮಾಡಬೇಕು. ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಬ್ಯಾಕ್ ಸೈಡ್ ಕೂಡ ಇದೇ ರೀತಿಯೇ. ಇದಾದಮೇಲೆ ಒಂದು ಅರ್ಧ ಇಂಚ್ ಬಿಟ್ಟು ಒಳಗಡೆ ಕಟ್ ಮಾಡಿ ತಿರುಗಿಸ್ಬೇಕು. ಈ ರೀತಿ ಅರ್ಧ ಇಂಚ್ ಬಿಟ್ಟು ಕಟ್ ಮಾಡ್ಕೊಳ್ಳಿ ಮತ್ತು ಹೀಗೆ ಟರ್ನ್ ಮಾಡಬೇಕು. ನೋಡಿ, ನಾವು ಸ್ಟಿಚ್ಚು ನೀಟಾಗಿ ಆ ಕ್ಯಾನ್ವಾಸ್ ಪಕ್ಕದಲ್ಲೇ ಮಾಡಿದ್ರೆ ಈ ರೀತಿ ಯಾವ ಯಾವ ಶೇಪ್ ನಾವು ಕಟ್ ಮಾಡಿರ್ತೀವೋ ಅದೇ ಶೇಪಲ್ಲಿ ನೆಕ್ ಶೇಪು ಕಾಣಿಸುತ್ತೆ. ನೋಡಿ, ಈ ಥರ ಇದು ಐರನ್ ಮಾಡಿದ್ಮೇಲೆ ನೀಟಾಗಿ ಕಾಣಿಸುತ್ತೆ. ಈಗ ಬ್ಯಾಕ್ ಶೇಪನ್ನು ಅಟ್ಯಾಚ್ ಮಾಡಿದ್ದೀನಿ. ಈಗ ಓಪನ್ ಮಾಡಬೇಕು ಬ್ಯಾಕ್ ಸೈಡು ಹುಕ್ ಪಟ್ಟಿ ಅಟ್ಯಾಚ್ ಮಾಡೋದಕ್ಕೋಸ್ಕರ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಹೀಗೆ ಕಟ್ ಮಾಡ್ಕೋಬೇಕು ಸೆಂಟರ್ಗೆ. ನೋಡಿ, ಈಗ ಹುಕ್ ಪಟ್ಟಿ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡಬೇಕು.
ಈ ರೀತಿ ಒಂದು ಸ್ಟಿಚ್ ಮಾಡಿಕೊಂಡು ಫ್ರೆಂಡ್ಸ್, ನಾನು ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗ್ದೆಲ್ಲ ವೀಡಿಯೋಸ್ ಮಾಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾಯಿರಿ. ಇನ್ನೂ ಹೊಸ ಹೊಸ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ. ನೋಡಿ, ಇದು ಇವಾಗ ಈ ರೀತಿ ಮೇಲ್ಗಡೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಯಾಕೆ ಅಂದರೆ ನನ್ನ ನೆಕ್ ಪೀಸು ಇವಾಗ ಆಲ್ರೆಡಿ ರೆಡಿ ಆಗಿದೆ, ಅದರಿಂದ ನೀಟಾಗಿ ಇಲ್ಲಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಸ್ಟಿಚ್ ಮಾಡ್ಕೊಳ್ಳಿ. ಡಬಲ್ ಪಟ್ಟಿ ರೆಡಿ ಆಯಿತು. ಇದ್ರ ಪಕ್ಕದಲ್ಲಿ ಮತ್ತೆ ಇನ್ನೂ ಒಂದು ಸ್ಟಿಚ್ಚು ನಾವು ಹಾಕೋಬೇಕು. ಇದ್ರ ಪಕ್ಕದಲ್ಲೇ ಒಂದು ನೋಡಿ, ಇದ್ರ ಪಕ್ಕದಲ್ಲಿ ಈ ರೀತಿ ಇನ್ನೊಂದು ಹಾಕೊಳ್ಳಿ. ನೆಕ್ಸ್ಟ್ ಇವಾಗ ಸಿಂಗಲ್ ಪಟ್ಟಿ ಈ ರೀತಿ ಅಟ್ಯಾಚ್ ಮಾಡ್ಕೋಬೇಕು. ಸೇಮ್ ನಾವು ಬ್ಲೌಸ್ಗೆಲ್ಲ ಸ್ಟಿಚ್ ಮಾಡೋ ಥರನೇ ಇದು ಕೂಡ ತುಂಬ ಸಿಂಪಲ್ ಇದು ಸ್ಟಿಚ್ ಮಾಡೋದಕ್ಕೆ. ಮಕ್ಕಳಿಗೆ ನೀವು ನಿಮ್ಮದು ಬಾರ್ಡರ್ ಸ್ಯಾರಿನಲ್ಲಿ ಈ ರೀತಿ ಸ್ಟಿಚ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾರು ಬೇಕಾದರೂ ಸ್ಟಿಚ್ ಮಾಡ್ಬೋದು. ಈ ರೀತಿ ನಾನು ಹೇಳೋ ಥರ ಕಟಿಂಗ್ ಮಾಡಿ ಸ್ಟಿಚ್ ಮಾಡಿ. ಇದ್ರ ಮೇಲೆ ಈ ರೀತಿ ಇನ್ನೊಂದು ಸ್ಟಿಚ್ ಹಾಕ್ಕೊಳ್ಳಿ. ಮತ್ತು ಈಗ ಮೇಲ್ಗಡೆ ಈ ರೀತಿ ಫೋಲ್ಡ್ ಮಾಡಿ ಫುಲ್ ಒಳಗಡೆ ಮಡಚಿ ಸ್ಟಿಚ್ ಮಾಡಬೇಕು. ಇದು ಹುಕ್ ಪಟ್ಟಿ, ಹುಕ್ ಸಿಂಗಲ್ ಪಟ್ಟಿ ಅಂತ ಹೇಳ್ತೀವಲ್ಲ, ಇದು ಒಳಗಡೆ ಫುಲ್ ತಿರುಗಿಸಿದ್ದೀನಿ, ಇದು ಎಕ್ಸ್ಟ್ರಾ ಏನು ಬಿಟ್ಟಿಲ್ಲ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಇನ್ನೂ ಒಂದು ಸ್ಟಿಚ್ ಮಾಡಿ ಒಳಗಡೆ. ಈ ಸೈಡು ನಾವು ಹುಕ್ನ ಹೆಮ್ಮಿಂಗ್ ಮಾಡಬೇಕು. ಇದಾಯಿತು. ಈಗ ನೋಡಿ ಈ ರೀತಿ ಬರುತ್ತೆ. ಇದು ಎಮ್ಮಿಂಗ್ ಮಾಡಬೇಕು, ನೆಕ್ ಅಟ್ಯಾಚ್ ಮಾಡಿದ್ದೀವಲ್ಲ ಅದನ್ನು, ಆಮೇಲೆ ನೀಟಾಗಿ ಕಾಣಿಸುತ್ತೆ. ಇವಾಗ ನೋಡಿ, ಶೋಲ್ಡರ್ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅಂದರೆ ಫ್ರಂಟ್ ಸೈಡನ್ನ ಈ ರೀತಿ ಇಟ್ಕೊಳ್ಳಿ. ನೋಡಿ, ಸೀದಾ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಈ ಬ್ಯಾಕ್ ಪೀಸ್ ಇದೆಯಲ್ಲ ಅದನ್ನು ಕೂಡ ಈ ರೀತಿ ಬರೋ ಹಾಗೆ ಇಟ್ಕೊಳ್ಳಿ. ಅದು ಸೀದಾ ಇದೆ ಫ್ರಂಟ್, ಇದು ಉಲ್ಟಾ ಇದೆ ನೋಡಿ, ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಇಟ್ಕೊಳ್ಳಿ. ಆಪೋಸಿಟ್ಟು ಈ ಸೈಡ್ ಪೀಸ್ನ ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಶೋಲ್ಡರ್ ಕರೆಕ್ಟಾಗಿ ಜೋಡಿಸ್ಕೊಂಡು ಈ ರೀತಿ ಸ್ವಲ್ಪ ರಫ್ ಮಾಡಿ ಸ್ಟಿಚ್ ಮಾಡಿ.
ಆಮೇಲೆ ನಾವು ಕ್ಯಾನ್ವಾಸ್ ಏನು ಅಟ್ಯಾಚ್ ಮಾಡಿದ್ದೀವಿ ಆ ಕ್ಲಾತ್ ಇದೆಯಲ್ಲ ಬ್ಯಾಕ್ ಸೈಡ್ದು, ಅದು ಇದ್ರ ಮೇಲೆ ಬರೋ ರೀತಿ ಈ ರೀತಿ ತಿರುಗಿಸಿ ಸ್ಟಿಚ್ ಮಾಡಿ. ಈ ಥರ ಈ ಪೀಸ್ ಕ್ಯಾನ್ವಾಸ್ ಇದೆಯಲ್ಲ ಅದು ಇದ್ರ ಮೇಲೆ ಬರೋ ರೀತಿ ಈ ರೀತಿ ತಿರುಗಿಸಿ ನೀವು ಈ ರೀತಿ ಸ್ಟಿಚ್ ಮಾಡೋದ್ರಿಂದ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಈ ಕಡೆನೂ ಅಷ್ಟೇ ನೋಡಿ, ಈ ಕ್ಯಾನ್ವಾಸ್ ಇದೆಯಲ್ಲ ಆ ಕ್ಯಾನ್ವಾಸು ಇದ್ರ ಮೇಲೆ ಬರೋ ರೀತಿ ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡಿ. ಸ್ವಲ್ಪ ರಫ್ ಮಾಡಿ ಈ ರೀತಿ ಡಬಲ್ ಸ್ಟಿಚ್ ಮಾಡಿ. ಈ ರೀತಿ ಡಬಲ್ ಸ್ಟಿಚ್ ಮಾಡೋದ್ರಿಂದ ಸ್ಟಿಚಿಂಗ್ ಬೇಗ ಬಿಚ್ಕೊಳ್ಳೋದಿಲ್ಲ, ಏಕೆಂದರೆ ಅಲ್ಲಿ ನಾವು ಸ್ಟಿಚ್ ಮಾಡೋದಕ್ಕೂ ಆಗಲ್ಲ ಹೊಲಿಗೆ ಬಿಚ್ಕೊಂಡ್ರೆ, ಅದರಿಂದ ಡಬಲ್ ಸ್ಟಿಚ್ ಹಾಕಲೇಬೇಕು. ಈಗ ಸ್ಲೀವ್ಸ್ ಅಟ್ಯಾಚ್ ಮಾಡೋಣ. ಸ್ಲೀವ್ಸ್ಗೆ ನಾನು ಬಾರ್ಡ್ರ್ ಅಟ್ಯಾಚ್ ಮಾಡಿದ್ದೀನಿ. ಈಗ ಬ್ಯಾಕ್ ಶೇಪು ಫ್ರಂಟ್ ಶೇಪು ನೋಡಿಕೊಂಡು ಈ ರೀತಿ ಅಟ್ಯಾಚ್ ಮಾಡ್ಕೋಬೇಕು. ಈ ಬಟ್ಟೆ ಸ್ವಲ್ಪ ಈ ರೀತಿ ಸುತ್ತಕೊಳ್ಳುತ್ತೆ, ಇದೆಲ್ಲ ಸ್ಟಿಚ್ ಆದಮೇಲೆ ಸರಿ ಹೋಗುತ್ತೆ. ಸ್ಲೀವ್ಸ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನಾವು ಮಾರ್ಕ್ ಮಾಡ್ಕೊಂಡಿರ್ತೀವಿ ಮೊದಲೇ, ಅಳತೆ ನೋಡಿಕೊಂಡು ಅದ್ರ ಪ್ರಕಾರ ನೀವು ಮಾಡಬೇಕು. ಇದೇ ಥರ ಎರಡೂ ಕಡೆ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋಬೇಕು. ಮತ್ತು ಸೈಡ್ ಸ್ಟಿಚ್ ಮಾಡ್ಕೋಬೇಕು. ಸೈಡ್ ಸ್ಟಿಚ್ ಮಾಡ್ಕೊಳ್ಳೋಕ್ಕೂ ಮುಂಚೆ ನಾವು ಒಂದು ಸಲ ಮೆಜರ್ ಮಾಡಬೇಕು. ಸ್ಲೀವ್ಸ್ ರೌಂಡ್ ಎಷ್ಟಿದೆ ನೋಡಿಕೊಂಡು ಅದಕ್ಕೂ ಕೂಡ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಇದು ಈ ಥರ ಮಾರ್ಕ್ ಮಾಡಿಕೊಂಡು ಮೆಜರ್ಮೆಂಟ್ ಪ್ರಕಾರ ಸ್ಟಿಚ್ ಮಾಡ್ಕೊಳ್ಳಿ. ಈ ಸ್ಲಿಟ್ ಓಪನ್ ಬಿಡೋದಕ್ಕೆ ಇಲ್ಲಿ 3 ಇಂಚಸ್ ಅಷ್ಟು ನಾನು ಸ್ಟಿಚ್ ಮಾಡಿಲ್ಲ, ಹಾಗೆ ಬಿಟ್ಟಿದ್ದೀನಿ, ರಫ್ ಮಾಡಿದ್ದೀನಿ. 1 ಇಂಚಷ್ಟು ಬಟ್ಟೆ ಎರಡು ಸೈಡು ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು. ನೋಡಿ, ಈ ಥರ ಡಬಲ್ ಫೋಲ್ಡ್ ಮಾಡಿ ನೋಡಿ ಈ ರೀತಿ ಸ್ಟಿಚ್ ಮಾಡಿ ಸೂಜಿನ ಇಳಿಸಿ ಈ ಕಡೆ ತಿರುಗಿಸಿ ಮತ್ತು ಈ ಕಡೆ ಡಬಲ್ ಫೋಲ್ಡ್ ಮಾಡಿ ಈ ರೀತಿ ಸ್ಲಿಟ್ನ ಸ್ಟಿಚ್ ಮಾಡಬೇಕು. ನೋಡಿ, ಈಗ ಸ್ಲಿಟ್ ಸ್ಟಿಚಿಂಗ್ ಆಯಿತು. ನೀವು ಇದೇ ಬ್ಲೌಸ್ಗೆ ಬಫ್ ಸ್ಲೀವ್ ಕೂಡ ಸ್ಟಿಚ್ ಮಾಡ್ಬೋದು, ಚೆನ್ನಾಗಿರುತ್ತೆ. ನಾನೀಗ ತುಂಬ ಸಿಂಪಲ್ ಆಗಿರೋದನ್ನು ತೋರಿಸ್ತಾ ಇದ್ದೀನಿ. ಆಮೇಲೆ ಡಿಸೈನ್ಸ್ ಎಲ್ಲ ನಾನು ನೆಕ್ಸ್ಟ್ ತೋರಿಸ್ತೀನಿ. ನೋಡಿ, ಈ ಸೈಡು ಕೂಡ ಸ್ಟಿಚ್ ಮಾಡಿದ್ದೀನಿ, ಈ ಥರ ಬರುತ್ತೆ. ಮತ್ತು ಬ್ಯಾಕ್ ಸೈಡ್ ಓಪನ್ ಇದೆ. ತುಂಬ ಈಸಿ, ಯಾರು ಬೇಕಾದರೂ ಮನೆಯಲ್ಲೇ ಮಕ್ಕಳಿಗೆ ನಿಮ್ಮ ಬಾರ್ಡರ್ ಸ್ಯಾರಿ ಯೂಸ್ ಮಾಡದೇ ಇರೋವಂಥ ಸ್ಯಾರೀಸಲ್ಲಿ ಈ ರೀತಿ ಸ್ಟಿಚ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ರೆಡಿಯಾಗಿದೆ. Thank you friends.